MUDA ಹಗರಣ ನಮ್ಮ ರಾಜ್ಯ ಕಂಡ ಅತ್ಯಂತ ದೊಡ್ಡ ಹಗರಣ. ಸುಮಾರು 4,000 ಕೋಟಿಯಿಂದ 5,000 ಕೋಟಿ ರೂಪಾಯಿ ತನಕ ಇದರಲ್ಲಿ ಭ್ರಷ್ಟಾಚಾರ ಆಗಿದೆ ಅಂಥೇಳಿ ಇಡೀ ರಾಜ್ಯದ ಜನತೆ ಒಂದು ರೀತಿ ಶಾಕ್ದಲ್ಲಿ ಇದ್ದರು ಈ ಹಗರಣದ ಸುದ್ದಿ ಕೇಳಿ. ಇವತ್ತು ಅದರ ವಿರುದ್ಧ ಆ ಹಗರಣದಲ್ಲಿ ಆದಂಥ ವಿಷಯಗಳ ಬಗ್ಗೆ ಮುಖ್ಯಮಂತ್ರಿಗಳ ಕುಟುಂಬನೂ ಕೂಡ ಅದರಲ್ಲಿ ಇನ್ವಾಲ್ವ್ ಆಗೈತೆ ಅನ್ನೋದಕ್ಕೆ ನಮ್ಮ ರಾಜ್ಯಪಾಲರಿಗೆ ಏನು ಒಂದು ಕಂಪ್ಲೇಂಟ್ ಹೋಗಿತ್ತು, ಆ ಕಂಪ್ಲೇಂಟಿನ ಮೇಲೆ ರಾಜ್ಯಪಾಲರು ಕೂಲಂಕುಷವಾಗಿ ಕಾನೂನು ತಜ್ಞರನ್ನು ಮತ್ತು ಬೇರೆಯವ್ರನ್ನೆಲ್ಲರನ್ನೂ ವಿಚಾರ ಮಾಡಿ ಇವತ್ತು ಪ್ರಾಸಿಕ್ಯೂಷನ್ನಿಗೆ ಅದು ಪರ್ಮಿಷನ್ ಕೊಟ್ಟಿದ್ದಾರೆ. ಇದು ನಮ್ಮ ರಾಜ್ಯದ ಕಾನೂನು ಏನೈತಿ, ಈ ಭೂಮಿಯ ಕಾನೂನು ಏನೈತಿ, ಈ ಭೂಮಿಯ ಕಾನೂನಿಗೆ ಸಿಕ್ಕಂಥ ಜಯ ಅಂಥೇಳಿ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಯಾಕಂದ್ರೆ ಉಪ್ಪು ತಿಂದವ ನೀರು ಕುಡಿಯಲೇಬೇಕು, ತಪ್ಪು ಮಾಡಿದ್ರೆ ಅದಕ್ಕೆ ಶಿಕ್ಷೆ ಆಗಲೇಬೇಕು. ಆವಾಗ ಜನರಿಗೆ ಕಾನೂನಿನ ಬಗ್ಗೆ ಒಂದು ರೀತಿ ನಂಬಿಕೆ ಬರ್ತೈತಿ. ಆ ದೃಷ್ಟಿಯಿಂದ ಈ ನೋಟಿಸಿಗೆ ಸಿದ್ದರಾಮಯ್ಯನವರು ಕೊಟ್ಟಂಥ ಉತ್ತರ ಸಮರ್ಪಕ ಆಗಿಲ್ಲ ಅಂಥೇಳಿ, ಹೆಚ್ಚಿನ ತನಿಖೆ ಅವಶ್ಯಕತೆ ಐತಿ ಅಂಥೇಳಿ ರಾಜ್ಯಪಾಲರು ಏನು ತನಿಖೆಗೆ ಆದೇಶ ಮಾಡಿದಾರೋ ಅದನ್ನು ನಾವು ಸ್ವಾಗತಿಸ ಮಾಡ್ತೇವೆ. ನಾವು ಭಾರತೀಯ ಜನತಾ ಪಕ್ಷದ ವತಿಯಿಂದ ಎಲ್ಲ ಶಾಸಕರು ಇದೇ ಸೋಮವಾರದಂದು ಗಾಂಧಿ ಪ್ರತಿಮೆಯ ಮುಂದೆ ನಮ್ಮ ನಾಯಕರಾದ ಶ್ರೀ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಅಲ್ಲಿ ಒಂದು ಹೋರಾಟವನ್ನು ನಾವು ಮಾಡ್ತೀವಿ. ನಾವು ಇಷ್ಟಕ್ಕೆ ಇದನ್ನು ಬಿಡುವುದಿಲ್ಲ. ಸಿದ್ದರಾಮಯ್ಯನವರು ಈ ಕೂಡಲೇ ರಾಜೀನಾಮೆ ಕೊಡಬೇಕು, ನೈತಿಕ ಹೊಣೆ ಹೊತ್ತು. ಯಾಕಂದ್ರೆ ಅವರಿಗೆ ಯಾವುದೇ ರೀತಿಯ ನೈತಿಕತೆ ಉಳಿದಿಲ್ಲ. ಇವತ್ತು ನನ್ನ ಜೀವನ ತೆರೆದ ಪುಸ್ತಕ ಅಂತ ಹೇಳ್ತಿದ್ರು, ಇವತ್ತು ಅವ್ರದ್ದು ಪುಸ್ತಕದಾಗ ಏನೇನು ಐತಿ, ಏನೇನು ಅವ್ರಿಗೆ ಕಲಿಗಳು ಬಂದಿದ್ದಾವ, ಇದೆಲ್ಲರಿಗೂ ಇಡೀ ರಾಜ್ಯದ ಜನತೆಗೆ ಇವತ್ತು ಗೊತ್ತಾಗೈತೆ. ಹಾಗಾಗಿ ರಾಜ್ಯದ ಜನತೆ ಅಂಥ ಒಬ್ಬ ಅನೈತಿಕ ಮಂತ್ರಿಯನ್ನು, ಮುಖ್ಯಮಂತ್ರಿಯನ್ನು ಆ ಸ್ಥಾನದಲ್ಲಿ ನೋಡೋಕೆ ಇಚ್ಛೆ ಪಡೋದಿಲ್ಲ. ಮತ್ತು ಕಾಂಗ್ರೆಸ್ ಪಕ್ಷ ಇವತ್ತೊಂದು ರಾಷ್ಟ್ರೀಯ ಪಕ್ಷ, ನನಗೆ ಭರವಸೆ ಐತಿ ರಾಷ್ಟ್ರೀಯ ಪಕ್ಷ ಆದ ಕಾಂಗ್ರೆಸ್ ಪಕ್ಷ ಕೂಡ ಈ ರೀತಿಯ ಮುಖ್ಯಮಂತ್ರಿಗಳನ್ನು ಆ ಸ್ಥಾನದಲ್ಲಿ ಇಡ್ಸಕ್ಕೆ ಕಂಟಿನ್ಯೂ ಮಾಡೋಕೆ ಅವ್ರು ಕೊಡೋದಿಲ್ಲ. ಹಾಗಾಗಿ ಸಿದ್ದರಾಮಯ್ಯನವರು ಗೌರವಯುತವಾಗಿ ತಮ್ಮ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಭಾರತೀಯ ಜನತಾ ಪಕ್ಷ ಅವ್ರು ಎಲ್ಲಿ ತನಕ ರಾಜೀನಾಮೆ ಕೊಡೋದಿಲ್ಲ ಅಲ್ಲಿ ತನಕ ನಾವು ಸುಮ್ಮನೆ ಇರುವುದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ.
ಬಿಜೆಪಿ ರಾಜ್ಯಪಾಲ ಹುದ್ದೆಯನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ.
ನೋಡ್ರಿ, ಇದು ಯಾವುದೇ ರೀತಿಯ ದುರ್ಬಳಕೆ ಇಲ್ಲ. ಹಿಂದೆ ಐತಲ್ಲ ಯಡಿಯೂರಪ್ಪನವ್ರ ವಿರುದ್ಧ ಕಂಪ್ಲೇಂಟ್ ಬಂದಾಗ ಆಗಿನ ರಾಜ್ಯಪಾಲರಾದ ಹನ್ಸರಾಜ್ ಭರದ್ವಾಜ್ ಅವರು ಯಾವುದೇ ನೋಟಿಸನ್ನು ಕೂಡ ಅವ್ರು ಕೊಟ್ಟಿದ್ದಿಲ್ಲ. ನೋಟಿಸನ್ನು ಕೂಡ ಕೊಡದ ಅವರು ಪ್ರಾಸಿಕ್ಯೂಷನಿಗೆ ಅನುಮತಿ ಕೊಟ್ಟಿದ್ದರು. ಆದರೆ ಈಗಿನ ರಾಜ್ಯಪಾಲರು ಅದ್ರ ಬಗ್ಗೆ ಪ್ರಾಸಿಕ್ಯೂಷನ್ ಅನುಮತಿ ಕೇಳಿದಾಗ ಕೂಡ ಅದ್ರ ಬಗ್ಗೆ ನೋಟಿಸನ್ನು ಕೊಟ್ಟು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರ ಕಡೆಯಿಂದ ವಿವರಣೆಯನ್ನು ಕೇಳಿದರು. ಆ ವಿವರಣೆ ಇವತ್ತು ಸಮರ್ಪಕ ಆಗಿಲ್ಲ, ಇನ್ನೂ ಹೆಚ್ಚಿನ ಎನ್ಕ್ವೈರಿ ಅವಶ್ಯಕತೆ ಐತೆ ಅನ್ನೋದಕ್ಕೆ ಈಗ ಪ್ರಾಸಿಕ್ಯೂಷನ್ನಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಇವತ್ತು ರಾಜ್ಯಪಾಲರಾದವರು ಇಡೀ ನಮ್ಮ ಸಂವಿಧಾನದ ಪ್ರಮುಖರು ರಾಜ್ಯದಲ್ಲಿ, ಹಾಗಾಗಿ ಅವರು ಕಾನೂನಿನಿತ್ಯ ಒಂದು ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ಹಾಗಾಗಿ ಅವ್ರು ತೆಗೆದುಕೊಂಡಂಥ ಕ್ರಮ ಸರಿ ಐತಿ. ಕಾಂಗ್ರೆಸ್ ಪಕ್ಷದವರು ಈಗ ಅವ್ರಿಗೆ ಅನಿವಾರ್ಯವಾಗಿ ಅವ್ರು ಹೇಳ್ಬೇಕಾಗ್ತೈತಿ, ಅವ್ರು ಹೇಳ್ತಾರೆ. ಆದ್ರೆ ಅವರು ತಪ್ಪು ಮಾಡಿದ್ದು ಇವತ್ತು ಕೇವಲ ಕಾಂಗ್ರೆಸ್ ಪಕ್ಷದವ್ರಿಗೆಲ್ಲ ಇಡೀ ರಾಜ್ಯದ ಜನತೆಗೆ ಅವರು ಭ್ರಷ್ಟಾಚಾರ ಮಾಡಿದ್ದು ಗೊತ್ತೈತಿ.
ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಕೂಡ ಮೊಟ್ಟೆ ಹಗರಣ ಆಗಿರ್ಬೋದು, ನಿರಾಣಿ ಅವರ ಸಂಬಂಧಪಟ್ಟಂಗೆ ಸಾಕಷ್ಟು ಇದೆ, ಅದನ್ನು ಕೂಡ ಇನ್ನೂ ಕ್ಲಿಯರ್ ಆಗಿಲ್ಲ. ಅಂಥದ್ರಲ್ಲಿ
ಅದ್ರ ಬಗ್ಗೆನೂ ಎನ್ಕ್ವೈರಿ ಮಾಡಲಿಲ್ಲ. ಇವ್ರದ ಸರ್ಕಾರ 15 ತಿಂಗಳಿಂದ ಕಾಂಗ್ರೆಸ್ ಸರ್ಕಾರನೇ ಐತಿ, ಅದ್ರ ಬಗ್ಗೆ ಎನ್ಕ್ವೈರಿ ಮಾಡಬೇಕಿತ್ತು. ಎನ್ಕ್ವೈರಿ ಯಾಕೆ ಮಾಡಿಲ್ಲ? ಮಾಡಲಿ, ಈಗಾದರೂ ಮಾಡಲಿ, ನಾವೇನು ಬೇಡ ಅನ್ನೋದಿಲ್ಲ.
ಪ್ರಿಯಾಂಕ್ ಖರ್ಗೆ ಹೇಳ್ತಾರೆ 6 ತಿಂಗಳ ಸಮಯಾವಕಾಶ ಕೊಡಿ, ಬಿಜೆಪಿ ಜೆಡಿಎಸ್ ಅರ್ಧ ಜನ ಶಾಸಕರು ಜೈಲಲ್ಲಿ ಇರ್ತಾರೆ, ಅರ್ಧ ಬೇಲಲ್ಲಿ ಇರ್ತಾರೆ ಅಂತ ಹೇಳಿ.
ಅಲ್ರಿ, ನಾವು ನಿಮ್ಗೆ 15 ತಿಂಗಳ ಟೈಮ್ ಕೊಟ್ಟಿದ್ದೀವಲ್ಲ, 6 ತಿಂಗಳ ಯಾಕೆ? 15 ತಿಂಗಳಿಂದ ನೀವು ಅಧಿಕಾರದಾಗ ಅದೀರಿ, ಮತ್ತು ಮುಂದೆ ನೀವು ಅಧಿಕಾರದಾಗ ಇರ್ತೀರಿ. ನೀವೆಲ್ಲೇ ಈಗ ನಾವೇನು ಹೇಳತ್ತೀವಿ, ಕಾಂಗ್ರೆಸ್ ಪಕ್ಷದ ನೀವು ಎಲ್ಲರೂ ರಾಜೀನಾಮೆ ಕೊಟ್ಟು ಮನೆಗೆ ಹೋರಿ ಅಂತ ಹೇಳತ್ತಿಲ್ಲ.
ತನಿಖೆ ಹಂತದಲ್ಲಿ
ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಲಿ, ಬೇರೆ ಮುಖ್ಯಮಂತ್ರಿ ಮಾಡ್ರಿ, ಎನ್ಕ್ವೈರಿ ಮಾಡ್ರಿ, ಬೇರೆ ಕೇಸಸ್ ಏನದಾವ ಎಲ್ಲದ್ರ ಬಗ್ಗೆ ಎನ್ಕ್ವೈರಿ ಮಾಡ್ರಿ.
ಕಾಂಗ್ರೆಸ್ನವ್ರು ಹೇಳ್ತಾರೆ ಕಾಂಗ್ರೆಸ್ ಶಾಸಕರೆಲ್ಲ ಒಟ್ಟಾಗಿದ್ದೀವಿ, ಸಿಎಂ ರಾಜೀನಾಮೆ ಕೊಡೋಕೆ ಬಿಡೋದಿಲ್ಲ.
ನಾವೆಲ್ಲ ಅವ್ರ ಬೆನ್ನಿಗೆ ನಿಂತಿದ್ದೀವಿ.
ನೋಡ್ರಿ, ಕಾಂಗ್ರೆಸ್ ಪಕ್ಷದವರು ಎಷ್ಟು ಮಟ್ಟಿಗೆ ಹೊಟ್ಟೆ ಅದಾರ ಏನಂತೇಳಿ ಎಲ್ಲರಿಗೂ ಇಡೀ ರಾಜ್ಯದಾಗ ಎಲ್ಲರಿಗೂ ಗೊತ್ತೈತಿ. ದಿನ ಒಬ್ಬರು ಬಂದು ಹೇಳ್ತಿದ್ರು, ಈಗ 15 ದಿನ ಹಿಂದಿನ ತನಕ ನಾನು ನೆಕ್ಸ್ಟ್ ಮುಖ್ಯಮಂತ್ರಿ ನಮ್ಗೆ ಮಾಡ್ರಿ, ನಮಗೆ ಮಾಡ್ರಿ ಅಂಥೇಳಿ. ಅವ್ರು ಎಷ್ಟರ ಮಟ್ಟಿಗೆ ಯಾರು ಒಟ್ಟಿಗೆ ಅದಾರ ಅಂಥೇಳಿ ಅದು ಪ್ರಶ್ನೆ ಈಗ ಆದಲ್ಲ. ಅವರು 100 ಈಗ ಒಂದು ರೀತಿ ನಾವು ಒಪ್ಕೊಳ್ಳೋಣ, 136 ಜನ ಅವ್ರು ಒಟ್ಟಿಗೆ ಅದಾರ ಅಂತೇಳಿ. ಅವ್ರು ಒಟ್ಟಿಗೆ ಅದಾರ ಅಂಥೇಳಿ ಅವ್ರೇನು ಬಾರಕ್ಕೂನ್ ಮಾಫ? ಅವ್ರು ಒಟ್ಟಿಗೆ ಅದಾರ ಅಂಥೇಳಿ ಇವತ್ತು ಮುಖ್ಯಮಂತ್ರಿ ಏನಾದರೂ ಹಗರಣ ಮಾಡ್ಬೋದಾ? ಅದಂಗೆ ಆಕೈತಿ? ಅದಂಗೆ ನಾವು ನೋಡಿ ಸುಮ್ಮನೆ ಕುತ್ಕೊಳ್ಳೋಕಾಕೈತಿ ಇಂಥದ್ದೆಲ್ಲ ಮಾಡತ್ತಿದ್ದು?
ಬಿಜೆಪಿಯವರು ಅನ್ಯ ಮಾರ್ಗದಲ್ಲಿ ಸರ್ಕಾರ ರಚನೆ ಮಾಡಲಿಕ್ಕೆ ಕುದುರೆ ವ್ಯಾಪಾರ ಮಾಡುವಂಥದ್ದು ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ನಾವು ಎಲ್ಲರೂ ಒಗ್ಗಟ್ಟಾಗಿದ್ದೇವೆ ಅಂತ ಹೇಳ್ತಾರೆ ಕಾಂಗ್ರೆಸ್.
ನಾವು ಸರ್ಕಾರ ರಚನೆ ಮಾಡೋದ್ರಾಗ ಇಂಟ್ರೆಸ್ಟೆಡ್ ಇಲ್ಲೇ ಇಲ್ಲ. ಅವ್ರಿಗೆ 136 ಸೀಟ್ ಬಂದೈತಿ, ಅವರ ಅಧಿಕಾರದಲ್ಲಿ ಕಂಟಿನ್ಯೂ ಮಾಡಲಿ. 5 ವರ್ಷ ಸ್ವಚ್ಛ ಆಡಳಿತ ಕೊಡ್ರಿ, ರಾಜ್ಯದ ಜನರಿಗೆ ಉಪಯೋಗ ಆಗುವಂಥ ಆಡಳಿತ ಮಾಡ್ರಿ. ನೀವೇನು ಹೊಡ್ಕೊಂತ ಕುಂತಿರಲ್ಲ, ರೊಕ್ಕ ಹೊಡ್ಕೊಂತ ಕುಂತಿದ್ದು ಅದನ್ನು ಮಾಡಕ್ಕೆ ಹೋಗ್ಬೇಡ್ರಿ ಅಂಥೇಳಿ ನಮ್ಮದು ಒತ್ತಾಯ. ಸಿದ್ದರಾಮಯ್ಯನವ್ರು ರಾಜೀನಾಮೆ ಕೊಡಲಿ, ಇನ್ನೊಬ್ಬರು ಮುಖ್ಯಮಂತ್ರಿ ಆಗಲಿ, ನಾವೆಲ್ಲೇ ಅವ್ರಿಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಡ ಅಂತೇಳಿ.
ಸರ್, ರಾಜೀನಾಮೆ ಕೊಡೋ ಮಟ್ಟ ನಿರಂತರ ಹೋರಾಟ ಇರುತ್ತೆ ನಿಮ್ಮದು.
ಹೌದು, ರಾಜೀನಾಮೆ ಕೊಡೋ ತನಕ ನಾವು ಅದನ್ನು ಬಿಡೋದಿಲ್ಲ. ಸೋಮವಾರ ಎಲ್ಲ ಆರ್ ಅಶೋಕ್ ಅವ್ರ ನೇತೃತ್ವದಲ್ಲಿ ಬೆಂಗಳೂರಲ್ಲಿ ನಾವು ಹೋರಾಟ ಮಾಡ್ತೇವೆ.
ಸರ್, ಬರೀ ಬೆಂಗಳೂರಲ್ಲಿ ಅಷ್ಟೇ ಅಥವಾ ಜಿಲ್ಲಾ ಮಟ್ಟದಲ್ಲೂ ನಡೀತದೆ ಸರ್?
ಸೋಮವಾರದಿಂದ ಅವರು
ಬೆಂಗಳೂರಲ್ಲಿ ಅಷ್ಟೇ ನಡೀತದ ಅಥವಾ ಜಿಲ್ಲಾ ಮಟ್ಟದಲ್ಲಿ ನಡೀತದ ಅಂತ ಹೋರಾಟ?
ಈಗ ಸೋಮವಾರ ಅಂತೂ ಬೆಂಗಳೂರು ಮಟ್ಟದಲ್ಲಿ, ಅದ್ರ ಮುಂದೆ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಎಲ್ಲ ಕಡೆನೂ ಮಾಡ್ತೇವೆ.
ಅವರು ಕೂಡ ಸೋಮವಾರದಿಂದ ಮಾಡ್ತಾರೆ ಸರ್.
ಅವ್ರು ಮಾಡಲಿ, ಏನು ಮಾಡಿದ್ರೆ ಏನಾಗೋದೈತಿ? ಜನರಿಗೆ ಜನ ನಗ್ತಾರೆ ಅವ್ರನ್ನ ನೋಡಿ. ಹಾಂ, ಏನಂಥೇಳಿ, ಇಲ್ಲ ನಮ್ಮ ಮುಖ್ಯಮಂತ್ರಿ ಭ್ರಷ್ಟಾಚಾರ ಮಾಡಿದಾರ ಅಂದರೂ ಅವ್ರನ್ನ ಅವ್ರ ಕಡೆ ರಾಜೀನಾಮೆ ತೊಗೋಬೇಡ್ರಂತೆ ಪ್ರತಿಭಟನೆ ಮಾಡ್ತಾರೆ. ಏನು ಪ್ರತಿಭಟನೆ ಮಾಡ್ತಾರೆ ಅವ್ರು? ಏನು ನೈತಿಕತೆ ಐತೆ ಅವ್ರಿಗೆ? ಅವ್ರಿಗೇನು ಮಾರಲ್ ಐತಿ? ಅವ್ರಿಗೇನು ಮುಖ ಐತೆ ಪ್ರತಿಭಟನೆ ಮಾಡೋಕೆ ಕಾಂಗ್ರೆಸ್ದವ್ರಿಗೆ?
ಅಧಿಕಾರವನ್ನು ದುರ್.